ಸಮಾವೇಶ, ಮೆರವಣಿಗೆ, ನೈಸರ್ಗಿಕ ವಿಕೋಪಗಳಷ್ಟೇ ಅಲ್ಲದೆ ದೇಶವ್ಯಾಪ್ತಿ ನಡೆಯುವ ಚುನಾವಣೆಗಳ ಸಂದರ್ಭದಲ್ಲಿ ನಮ್ಮ KSRP ಪಡೆ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದೆ.
ಎಸ್, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ KSRP ಪಡೆಯನ್ನ ಸೇರಬೇಕೆಂಬುದು ನಿಮ್ಮ ಕನಸೆ? ಹಾಗಿದ್ದರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ Job News ವೀಕ್ಷಕರೇ, ನಿಮಗೆ ಈಗಾಗಲೇ ಗೊತ್ತಿರುವಂತೆ ರಾಜ್ಯ ಪೊಲೀಸ್ ಇಲಾಖೆಯು KSRPಯ 2032 ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ರಾಜ್ಯ ಆರ್ಥಿಕ ಇಲಾಖೆ ಈಗಾಗಲೇ ಈ ನೇಮಕಾತಿಗೆ ಒಪ್ಪಿಗೆಯನ್ನು ಸಹ ನೀಡಿದೆ. ಸರ್ಕಾರಿ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದಾಗೆ ರಾಜ್ಯ ಹೈಕೋರ್ಟ್ನಲ್ಲಿ ಪ್ರಕರಣ ನಡೆಯುತ್ತಿದ್ದು, ನೇಮಕಕ್ಕೆ ತಡೆಯಾಜ್ಞೆ ನೀಡಿರುವುದರಿಂದ ಈ ನೇಮಕ ಪ್ರಕ್ರಿಯೆ ಇನ್ನೂ ಆರಂಭಗೊಂಡಿಲ್ಲ. ನ್ಯಾಯಾಲಯವು ತಡೆಯಾಜ್ಞೆಯನ್ನು ತೆರವುಗೊಳಿಸುತ್ತಿದ್ದಂತೆಯೇ ನೇಮಕ ಪ್ರಕ್ರಿಯೆ ಆರಂಭಿಸುವುದಾಗಿ ಈಗಾಗಲೇ ಪೊಲೀಸ್ ಇಲಾಖೆ ಪ್ರಕಟಿಸಿದೆ. ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಲವು ಬಾರಿ ಈ ಕುರಿತು ಹೇಳಿಕೆ ನೀಡಿದ್ದಾರೆ. ಹಾಗಾಗಿ ಈ ನೇಮಕಾತಿಗೆ ದಿನಗಣನೆ ಆರಂಭವಾಗಿದೆ ಎಂದೇ ಹೇಳಬಹುದು. ಸ್ನೇಹಿತರೆ, ಈ ನೇಮಕ ಪ್ರಕ್ರಿಯೆಯನ್ನ ಅಂದ್ರೆ 2032 ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕವನ್ನ ಯಾವ ರೀತಿ ಮಾಡಬೇಕು ಅನ್ನೋ ಕುರಿತು ಕೂಡ ಈಗಾಗಲೇ ರಾಜ್ಯ ಪೊಲೀಸ್ ಇಲಾಖೆ ತೀರ್ಮಾನ ತೆಗೆದುಕೊಂಡಿದೆ. ಈಗಾಗಲೇ ಲಿಖಿತ ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಪಾರದರ್ಶಕ ಪರೀಕ್ಷಾ ವ್ಯವಸ್ಥೆಗೆ ಹೆಸರುವಾಸಿಯಾಗಿರುವ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ನಡೆಸಲಾಗುವುದು ಅಂತ ತೀರ್ಮಾನ ತೆಗೆದುಕೊಂಡಿದೆ. ಈ ಸಂಬಂಧ ಆದೇಶ ಕೂಡ ಹೊರಬಿದ್ದಿದೆ. ಈ ರೀತಿ ಈ ಹುದ್ದೆಯ ಅಂದ್ರೆ ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಕ್ಕೆ ಇಲಾಖೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವಾಗಲೇ ರಾಜ್ಯ ಸರ್ಕಾರ ಈ ಹುದ್ದೆಗಳ ನೇಮಕ ಪ್ರಕ್ರಿಯೆಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿ, ಕಳೆದ ಡಿಸೆಂಬರ್ 26ರಂದು, 2025ರ ಡಿಸೆಂಬರ್ 26ರಂದು ಅಧಿಸೂಚನೆಯೊಂದನ್ನು ಹೊರಡಿಸಿದೆ. ಏನಂದ್ರೆ ಹೊಸ ರೂಲ್ಸ್ ಫಾರ್ಮ್ ಮಾಡಿದೆ. KSRP ಪಡೆಯಲ್ಲಿನ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಸೆಪ್ಟೆಂಬರ್ 3ರಂದು ಕರಡು ಅಧಿಸೂಚನೆಯನ್ನ ರಾಜ್ಯ ಸರ್ಕಾರ ಹೊರಡಿಸಿತ್ತು. ಕೆಲ ಬದಲಾವಣೆಗಳನ್ನ ಮಾಡಿ ಕೇವಲ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದ ಹಾಗೆ ಅಲ್ಲ, ಸಬ್ ಇನ್ಸ್ಪೆಕ್ಟರು ಮತ್ತೆಲ್ಲ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ಕೆಲ ಬದಲಾವಣೆಗಳನ್ನ ತಂದು ಒಂದು ಕರಡು ಅಧಿಸೂಚನೆಯನ್ನು ಹೊರಡಿಸಿತ್ತು. ಈ ಅಧಿಸೂಚನೆಗೆ ಬಂದ ಆಕ್ಷೇಪಣೆಗಳನ್ನ ಪರಿಗಣಿಸಿ ಡಿಸೆಂಬರ್ 26ರಂದು, 2025ರ ಡಿಸೆಂಬರ್ 26ರಂದು ಅಂತಿಮ ಅಧಿಸೂಚನೆಯನ್ನ ವಿಶೇಷ ರಾಜ್ಯ ಪತ್ರದಲ್ಲಿ ಪ್ರಕಟಿಸಲಾಗಿದೆ. ಅಂತಿಮ ಅಧಿಸೂಚನೆ ಈಗ ಪ್ರಕಟಗೊಂಡಿದೆ. ಈ ಅಧಿಸೂಚನೆಯ ಪ್ರಕಾರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯಲ್ಲಿ, ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಲಿವೆ. ಯಾವೆಲ್ಲ ಯಾವೆಲ್ಲ ಬದಲಾವಣೆಗಳಾಗಲಿವೆ ಎಂಬುದನ್ನ ನಾನೀಗ ಒಂದೊಂದಾಗಿ ವಿವರಿಸುತ್ತಾ ಹೋಗುತ್ತೇನೆ ಸ್ನೇಹಿತರೆ. ನೋಡಿ ಬನ್ನಿ, ಮೊದಲಿಗೆ ವಿದ್ಯಾರ್ಹತೆಯಲ್ಲಿ ಬದಲಾವಣೆ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಇದುವರೆಗೆ SSLC ಅಥವಾ 10ನೇ ತರಗತಿಯಲ್ಲಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿತ್ತು. ಈಗ ವಿದ್ಯಾರ್ಹತೆಯಲ್ಲಿ ಬದಲಾವಣೆ ತರಲಾಗಿದೆ. PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿದ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬಹುದು ಅಂತ ಈ ಹೊಸ ಅಧಿಸೂಚನೆಯಲ್ಲಿ, ಹೊಸ ರೂಲ್ಸ್ ನಲ್ಲಿ ಹೇಳಲಾಗಿದೆ. ದಯವಿಟ್ಟು ಗಮನಿಸಿ, ಇನ್ನು ಮುಂದೆ SSLCಯಲ್ಲಿ ಓದಿರುವ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಿಲ್ಲ. ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾಗಿದ್ದರೆ ನೀವು ದ್ವಿತೀಯ PUCಯಲ್ಲಿ ಉತ್ತೀರ್ಣರಾಗಿರಬೇಕು, ಇಲ್ಲವೇ CBSE ನಡೆಸುವ 12ನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು, ಇಲ್ಲವೇ ತತ್ಸಮಾನವಾದ, ಇದಕ್ಕೆ ಸಮಾನವಾದ ವಿದ್ಯಾರ್ಹತೆಯನ್ನ ಹೊಂದಿರಬೇಕು. ಈ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಈ ಹಿಂದೆ ಹೊರಡಿಸಲಾಗುತ್ತಿದ್ದ ಅಧಿಸೂಚನೆಗಳಲ್ಲಿ SSLC bar 10ನೇ ತರಗತಿ ಅಥವಾ ತತ್ಸಮಾನ ವಿದ್ಯಾರ್ಥಿಯನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕಕ್ಕೆ ಹೊಂದಿರಬೇಕು ಎಂದು ಹೇಳಲಾಗಿರುತ್ತಿತ್ತು. ಇನ್ನು ಮುಂದೆ ಪ್ರಕಟಗೊಳ್ಳುವ ಅಧಿಸೂಚನೆಗಳಲ್ಲಿ, ನೇಮಕಾತಿ ಅಧಿಸೂಚನೆಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ PUC bar 12ನೇ ತರಗತಿ ಅಥವಾ ತತ್ಸಮಾನ ವಿದ್ಯಾರ್ಥಿಯನ್ನು ಹೊಂದಿರುವ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು ಇನ್ನು ಅಧಿಸೂಚನೆ ಪ್ರಕಟಗೊಳ್ಳಲಿದೆ. ಈ ಬದಲಾವಣೆಯನ್ನ ದಯವಿಟ್ಟು ಗಮನಿಸಿ. ಇನ್ನು ಎರಡನೆಯ ಮಹತ್ವದ ಬದಲಾವಣೆ ಯಾವುದು ಎಂಬುದನ್ನು ನೋಡೋಣ. ಇದು ವಯೋಮಿತಿಗೆ ಸಂಬಂಧಿಸಿದ್ದು ಸ್ನೇಹಿತರೆ. ಬಹಳಷ್ಟು ಮಂದಿ ಈ ವಿಷಯದಲ್ಲಿ ಕೇಳ್ತಾ ಇದ್ರು, ವಯೋಮಿತಿ ಹೆಚ್ಚಳ ಆಗತ್ತಾ ಅಂತ. ಅವರಿಗೆಲ್ಲ ಗುಡ್ ನ್ಯೂಸ್ ಇದೆ. ವಯೋಮಿತಿಯನ್ನ ಕೂಡ ರಾಜ್ಯ ಸರ್ಕಾರ ಹೆಚ್ಚಿಸಿದೆ. ಎಲ್ಲ ವರ್ಗದ ಅಭ್ಯರ್ಥಿಗಳ ಗರಿಷ್ಠ ವಯೋಮಿತಿ 2 ವರ್ಷ ಹೆಚ್ಚಾಗಿದೆ. ನಿಮಗೆ ಗೊತ್ತಿರುವಂತೆ ಈ ಎಲ್ಲ ಹುದ್ದೆಗಳಿಗೆ ಕನಿಷ್ಠ ವಯೋಮಿತಿ 18 ವರ್ಷ. ಇದರಲ್ಲಿ ಯಾವ ಬದಲಾವಣೆಯನ್ನು ಮಾಡಲಾಗಿಲ್ಲ. ಆದರೆ ಎಲ್ಲರೂ ಅಪೇಕ್ಷೆ ಪಡುತ್ತಿದ್ದಂತೆಯೇ ಗರಿಷ್ಠ ವಯೋಮಿತಿಯಲ್ಲಿ ಬದಲಾವಣೆ ಮಾಡಲಾಗಿದೆ, 2 ವರ್ಷ ಹೆಚ್ಚಿಸಲಾಗಿದೆ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳ ಗರಿಷ್ಠ ವಯೋಮಿತಿ ಇನ್ನು 27 ವರ್ಷವಾಗಿರಲಿದೆ. SC ST ಅಭ್ಯರ್ಥಿಗಳಿಗೆ 29 ವರ್ಷ ಅಂತ ನಿಗದಿಪಡಿಸಲಾಗಿದೆ.
ಟ್ರೈಬಲ್ ಅಂದ್ರೆ ಬುಡಕಟ್ಟು ಅಭ್ಯರ್ಥಿಗಳಿಗೆ 32 ವರ್ಷ ಎಂದು ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಎಲ್ಲಾ ವರ್ಗದ ಅಭ್ಯರ್ಥಿಗಳ ವಯೋಮಿತಿ ಇದರಿಂದಾಗಿ 2 ವರ್ಷ ಹೆಚ್ಚಾಗಲಿದೆ. ಈ ಹಿಂದೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನ 25 ವರ್ಷ ಅಂತ ನಿಗದಿಪಡಿಸಲಾಗಿತ್ತು. SC ST ಅಭ್ಯರ್ಥಿಗಳ ವಯೋಮಿತಿ 27 ವರ್ಷ ಆಗಿತ್ತು. ಟ್ರೈಬಲ್ ಅಂದ್ರೆ ಬುಡಕಟ್ಟು ಅಭ್ಯರ್ಥಿಗಳ ಗರಿಷ್ಠ ವಯೋಮಿತಿ 30 ವರ್ಷ ಆಗಿತ್ತು. ಈಗ ಎರಡು ಸೇರಿಸಿದಾಗೆ ಅದು 2 ವರ್ಷ ಹೆಚ್ಚಾಗ್ತಾ ಹೋಗ್ತದೆ. 27 ವರ್ಷ, 29 ವರ್ಷ, 32 ವರ್ಷಗಳಾಗುತ್ತವೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕಳೆದ ಸೆಪ್ಟೆಂಬರ್ನಲ್ಲಿ ಅಂದ್ರೆ 2025ರ ಸೆಪ್ಟೆಂಬರ್ನಲ್ಲಿ ರಾಜ್ಯ ಸರ್ಕಾರವು ಎಲ್ಲಾ ಹುದ್ದೆಗಳ ಅಂದ್ರೆ ಸಿವಿಲ್ ನಾಗರಿಕ ಸೇವಾ ಹುದ್ದೆಗಳಿಗೆ ಸಂಬಂಧಿಸಿದ ಹಾಗೆ ಒಂದು ಆದೇಶ ಹೊರಡಿಸಿತ್ತು. ವಯೋಮಿತಿ ಅಂತಂದ್ರೆ 3 ವರ್ಷಗಳ ಅದೇನೆಂದ್ರೆ ಗರಿಷ್ಠ ವಯೋಮಿತಿಯಲ್ಲಿ 3 ವರ್ಷ ಸಡಿಲಿಕೆ ನೀಡಿತ್ತು. 2027ರ ಡಿಸೆಂಬರ್ ವರೆಗೆ ಸರ್ಕಾರ ಯಾವೆಲ್ಲ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳುತ್ತೆ ಅವರಿಗೆಲ್ಲರಿಗೂ 3 ವರ್ಷ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗುತ್ತದೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ನಲ್ಲಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿತ್ತು. ಈ ಆದೇಶ ಜಾರಿಗೆ ಬಂದಲ್ಲಿ ಈ ವಯೋಮಿತಿ ಹೆಚ್ಚಾಗುತ್ತೆ. ಇದಲ್ಲದೆ ವಯೋಮಿತಿಯನ್ನ ಶಾಶ್ವತವಾಗಿ ಹೆಚ್ಚಿಸಬೇಕು, ಪೊಲೀಸ್ ನೇಮಕಾತಿಗಳಲ್ಲಿ ವಯೋಮಿತಿಯನ್ನ ಬೇರೆ ರಾಜ್ಯಗಳಂತೆ ಹೆಚ್ಚು ಮಾಡಬೇಕು ಅನ್ನೋ ಬೇಡಿಕೆ ಅಭ್ಯರ್ಥಿಗಳ ಕಡೆಯಿಂದ ಇದೆ. ಈ ಕುರಿತು ಕೂಡ ಸರ್ಕಾರ ಪರಿಶೀಲನೆ ನಡೆಸುತ್ತಿದೆ. ಹೀಗಾಗಿ ವಯೋಮಿತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಈಗ ಪ್ರಕಟವಾಗಿರುವ ಅಧಿಸೂಚನೆಯ ಪ್ರಕಾರ ಗರಿಷ್ಠ ವಯೋಮಿತಿ 2 ವರ್ಷ ಎಲ್ಲಾ ವರ್ಗದ ಅಭ್ಯರ್ಥಿಗಳಿಗೆ ಏರಿಕೆ ಆಗಿದೆ. ಇದು ಒಂದು ಬದಲಾವಣೆ ಮಾಡಲಾಗಿದೆ, ಮಹತ್ವದ ಬದಲಾವಣೆ ಇದು ಸ್ನೇಹಿತರೆ. ಇನ್ನು ಮೂರನೇ ಮಹತ್ವದ ಬದಲಾವಣೆ ಅಂದ್ರೆ ನೇಮಕ ಪ್ರಕ್ರಿಯೆಯಲ್ಲಿ ಮಾಡಲಾಗಿರುವ ಬದಲಾವಣೆ. ಸ್ನೇಹಿತರೆ, ಹೌದು, ನೇಮಕ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಈ ಹೊಸ ಅಧಿಸೂಚನೆಯಲ್ಲಿ ಮಾಡಲಾಗಿದೆ. ಯಾವೆಲ್ಲ ಬದಲಾವಣೆ ಮಾಡಲಾಗಿದೆ ಎಂಬುದನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ನಿಮಗೆ ಗೊತ್ತಿರುವ ಹಾಗೆ ಈ ನೇಮಕ ಪ್ರಕ್ರಿಯೆಯಲ್ಲಿ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕ ಪ್ರಕ್ರಿಯೆಯಲ್ಲಿ ದೇಹದಾರ್ಢ್ಯತೆ ಮತ್ತು ಸಹಿಷ್ಣುತೆ ಪರೀಕ್ಷೆ ನಡೆಸಿ ಆನಂತರ ಇದರಲ್ಲಿ ಅರ್ಹತೆ ಪಡೆದವರಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತಿತ್ತು. ಇದುವರೆಗೆ ಹಾಗೆ ನಡ್ಕೊಂಡು ಬಂದಿತ್ತು. ಆದರೆ ಇನ್ನು ಮುಂದೆ ಮೊದಲಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಇದರಲ್ಲಿ ಅರ್ಹತೆ ಪಡೆದವರನ್ನು ಮಾತ್ರ ದೇಹದಾರ್ಢ್ಯತೆ ಮತ್ತು ಸಹಿಷ್ಣುತೆ ಪರೀಕ್ಷೆಗೆ ಆಹ್ವಾನಿಸಲಾಗುತ್ತದೆ. ಈ ಬದಲಾವಣೆಯನ್ನು ಈಗಾಗಲೇ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದಾಗೆ ಜಾರಿಗೆ ತರಲಾಗಿದೆ. ಬಹಳ 3-4 ವರ್ಷಗಳ ಹಿಂದಿಂದಲೇ ಈ ಪದ್ಧತಿ ಇತ್ತು. ಆದ್ರೆ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯ ಬದಲಿ ಈ ಬದಲಾವಣೆಯನ್ನ ತರಲಾಗಿರ್ಲಿಲ್ಲ. ಈಗ ಹೊಸ ಏನು ಕಾನೂನು ಅಧಿಸೂಚನೆ ಪ್ರಕಟಗೊಂಡಿದೆ, ಹೊಸ ನಿಯಮಾವಳಿಗಳು ಪ್ರಕಟವಾಗಿದೆ, ಇದರಲ್ಲಿ ಈ ಬದಲಾವಣೆಯನ್ನ ಮಾಡಲಾಗಿದೆ.
ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಲಿಖಿತ ಪರೀಕ್ಷೆಯಲ್ಲಿ 1:5ರ ಅನುಪಾತದಲ್ಲಿ ದೇಹದಾರ್ಢ್ಯತೆ ಮತ್ತು ಸಹಿಷ್ಣುತೆ ಪರೀಕ್ಷೆಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಒಂದು ಹುದ್ದೆಗೆ 5 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತದೆ. ವಿಶೇಷ ಸಂದರ್ಭದಲ್ಲಿ ಅವಶ್ಯಕತೆ ಇದ್ರೆ 1:10ರ ಅನುಪಾತದಲ್ಲಿ, ಅಂದ್ರೆ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಅವಕಾಶವನ್ನು ಕೂಡ ಈ ಹೊಸ ನಿಯಮಗಳಲ್ಲಿ ನೀಡಲಾಗಿದೆ. ಏನು ನೇಮಕಾತಿ ಪ್ರಾಧಿಕಾರ ಈ ಕುರಿತು ತೀರ್ಮಾನ ತೆಗೆದುಕೊಳ್ಬೇಕಾಗಿರುತ್ತೆ. ಸ್ನೇಹಿತರೆ, ಈ ಲಿಖಿತ ಪರೀಕ್ಷೆ 100 ಅಂಕಗಳಿಗೆ ನಡೆಯಲಿದೆ. ಈ ಹಿಂದೆ ಕೂಡ 100 ಅಂಕಗಳಿಗೆ ನಡೆಯುತ್ತಿತ್ತು, ಇನ್ನು ಮುಂದೆ ಕೂಡ 100 ಅಂಕಗಳಿಗೆ ನಡೆಯಲಿದೆ. ಅಂದ್ರೆ 100 ಪ್ರಶ್ನೆಗಳನ್ನ ಕೇಳಿರುತ್ತಾರೆ. ಒಂದು ಪ್ರಶ್ನೆಗೆ ಒಂದು ಅಂಕದ ನಿಗದಿಯಾಗಿರುತ್ತದೆ. ಒಟ್ಟು 100 ಅಂಕಗಳಿಗೆ ಈ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಪರೀಕ್ಷೆಯಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಹಾಗೂ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರಲಿವೆ. ಈ ಹಿಂದೆ ಕೂಡ ಇದೇ ವಿಷಯ ಇತ್ತು, ಇನ್ನು ಮುಂದೆ ಕೂಡ ಅದೇ ಮುಂದುವರಿಯಲಿದೆ. ಆದ್ರೆ ಬಹಳ ಮುಖ್ಯವಾಗಿ ಈ ಪರೀಕ್ಷೆ ಬರೆಯಲು 2 ಗಂಟೆ ಕಾಲಾವಕಾಶ ನೀಡಲಾಗುತ್ತಿತ್ತು. ಅದನ್ನ ಈಗ 1 ಗಂಟೆ 30 ನಿಮಿಷಕ್ಕೆ ಇಳಿಸಲಾಗಿದೆ. ಅಂದ್ರೆ 1.5 ಗಂಟೆಯಲ್ಲಿ ಈ ಪರೀಕ್ಷೆಯನ್ನ ಬರೆಯಬೇಕಾಗಿರುತ್ತದೆ. ಹೀಗಾಗಿ 100 ಪ್ರಶ್ನೆಗಳಿಗೆ ಉತ್ತರ ಬರೆಯಲು ಇನ್ನು 90 ನಿಮಿಷ ಮಾತ್ರ ಕಾಲಾವಕಾಶ ಸಿಗಲಿದೆ. ಗಮನಿಸಿ, 100 ಪ್ರಶ್ನೆಗಳಿಗೆ ನೀವಿನ್ನು 90 ನಿಮಿಷದಲ್ಲಿ ಉತ್ತರ ಬರೆಯಬೇಕಿರುತ್ತದೆ. ಈ ಹಿಂದೆ 120 ನಿಮಿಷದಲ್ಲಿ 100 ಪ್ರಶ್ನೆಗಳಿಗೆ ಉತ್ತರ ಬರೆಯಬೇಕಾಗಿತ್ತು. ನಿಮಗೆ ಒಂದು ನಿಮಿಷಕ್ಕಿಂತ ಹೆಚ್ಚು ಸಮಯ ಸಿಕ್ತಿತ್ತು ಒಂದು ಪ್ರಶ್ನೆಗೆ ಉತ್ತರ ಬರೆಯಕ್ಕೆ. ಇನ್ನು ಮುಂದೆ ಒಂದು ನಿಮಿಷಕ್ಕಿಂತ ಕಡಿಮೆ ಸಮಯ ಸಿಗಲಿದೆ. 90 ನಿಮಿಷದಲ್ಲಿ ನೀವು 100 ಪ್ರಶ್ನೆಗಳಿಗೆ ಉತ್ತರ ಬರೆಯಬೇಕಿರುತ್ತದೆ. ಹೀಗಾಗಿ ನೀವು ಅಧ್ಯಯನ ನಡೆಸುತ್ತಿರುವಾಗಲೇ ಅತಿ ವೇಗವಾಗಿ ಉತ್ತರವನ್ನ ಗುರುತಿಸುವ, ಯಾಕೆಂದ್ರೆ ಇದು ವಸ್ತುನಿಷ್ಠ ಮಾದರಿಯಲ್ಲಿ ಅಬ್ಜೆಕ್ಟಿವ್ ಟೈಪ್ ನಲ್ಲಿ ಈ ಪರೀಕ್ಷೆ ನಡೆಯಲಿದೆ. ಪರೀಕ್ಷೆ ಹೀಗಾಗಿ ಅತಿ ಕಡಿಮೆ ಅವಧಿಯಲ್ಲಿ ಸರಿಯುತ್ತರವನ್ನು ಗುರುತಿಸುವ ಕಲೆಯನ್ನ ನೀವು ಕಲಿತುಕೊಳ್ಬೇಕಾಗುತ್ತದೆ. ಅಧ್ಯಯನದ ಸಂದರ್ಭದಲ್ಲೇ ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಪರೀಕ್ಷೆಯಲ್ಲಿ ಮತ್ತೊಂದು ಮಹತ್ವದ ಬದಲಾವಣೆ ಅಂತಂದ್ರೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ನೆಗೆಟಿವ್ ವ್ಯಾಲ್ಯೂಯೇಷನ್ ಮಾಡ್ತಾರೆ ಇನ್ ಮುಂದೆ. ಇದುವರೆಗೆ ಈ ಪರೀಕ್ಷೆಯಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರಲಿಲ್ಲ. ಇನ್ನು ಮುಂದೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಮಾಡುವುದಾಗಿ ಈ ಹೊಸ ನಿಯಮಾವಳಿಯಲ್ಲಿ ತಿಳಿಸಲಾಗಿದೆ. ಹಾಗಾಗಿ ನೀವಿನ್ನು ಬಹಳ ಎಚ್ಚರಿಕೆಯಿಂದ ಪರೀಕ್ಷೆಯನ್ನ ಬರೀಬೇಕಾಗ್ತದೆ. ಈ ನೆಗೆಟಿವ್ ವ್ಯಾಲ್ಯೂಯೇಷನ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ನೆಗೆಟಿವ್ ಋಣಾತ್ಮಕ ಮೌಲ್ಯಮಾಪನ ಅಂತ ಹೇಳ್ತಾರೆ. ಈ ಋಣಾತ್ಮಕ ಮೌಲ್ಯಮಾಪನದಲ್ಲಿ ಇನ್ನು ಮುಂದೆ ಪ್ರತಿ ತಪ್ಪು ಉತ್ತರಕ್ಕೆ 0.25 ಅಂಕವನ್ನ ಕಳೆಯಲಾಗುತ್ತದೆ. ನೀವು ಒಂದು ತಪ್ಪು ಉತ್ತರ ಗುರುತಿಸಿದ್ರೆ ನಿಮ್ಗೆ ಅಂಕವನ್ನ ಕಳೀತಾರೆ. ಎಷ್ಟು ಅಂಕ ಕಳೀತಾರೆ ಅಂದ್ರೆ 1/4, 1/4 ಭಾಗದಷ್ಟು ಉತ್ತರವನ್ನ ಕಳೀತಾರೆ. ಒಂದು ಪ್ರಶ್ನೆಗೆ ಒಂದು ಅಂಕ ನಿಗದಿಯಾಗಿದ್ದರೆ ಅದನ್ನು ನೀವು ತಪ್ಪು ಉತ್ತರ ಗುರುತಿಸಿದ್ರೆ ಅಂದ್ರೆ ಅದರಿಗೆ ಕಾಲು ಭಾಗದಷ್ಟು ಅಂಕವನ್ನ, ಒಂದು ಅಂಕದಲ್ಲಿ ಕಾಲು ಭಾಗದಷ್ಟು ಅಂಕವನ್ನ ಕಳೀತಾರೆ. ಹೀಗಾಗಿ 4 ತಪ್ಪು ಉತ್ತರಗಳನ್ನ ಗುರುತಿಸಿದ್ರೆ ನೀವು ಒಂದು ಅಂಕವನ್ನ ಕಳೆದುಕೊಳ್ಳಲಿದ್ದೀರಿ. ನೀವು ಪಡೆದ ಅಂಕಗಳಲ್ಲಿ ಒಂದು ಅಂಕವನ್ನ ಕಳೆದುಕೊಳ್ತೀರಿ 4 ತಪ್ಪು ಉತ್ತರ ಗುರುತಿಸಿದ್ರೆ. ಈ ರೀತಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ ಇನ್ ಮುಂದೆ. ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈಗಾಗಲೇ ಹೇಳಿದಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಪರೀಕ್ಷೆ ನಡೆಸುತ್ತೆ ಎಂಬುದು ಪ್ರಕಟವಾಗಿರುವುದರಿಂದ, ತೀರ್ಮಾನ ಆಗಿರೋದ್ರಿಂದ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದು ಪ್ರಶ್ನೆಗೆ 5 ಉತ್ತರಗಳನ್ನ ನೀಡಿರ್ತಾರೆ. ಈ 5 ಉತ್ತರಗಳಲ್ಲಿ 4 ಪ್ರಶ್ನೆಗೆ ಸಂಬಂಧಿಸಿದ ಆಯ್ಕೆಗಳಾಗಿರ್ತವೆ. ಪ್ರಶ್ನೆ ಏನಿರುತ್ತೆ ಅದಕ್ಕೆ ಉತ್ತರಗಳಾಗಿ 4 ಇರ್ತದೆ. ಐದನೇದು ನಿಮಗೆ ಈ 4 ಉತ್ತರ ಯಾವುದು, 4 ಉತ್ತರಗಳಲ್ಲಿ ಯಾವ್ದು ಸರಿ ಅಂತ ಗೊತ್ತಿಲ್ಲ, ಆ ಕಾರಣಕ್ಕಾಗಿ ಒಂದು ಉತ್ತರ ಗೊತ್ತಿಲ್ಲ ಎಂಬ ಒಂದು ಅವಕಾಶ ಆಗಿರುತ್ತದೆ. ಇದನ್ನ ನೀವು ಬಬಲ್ ಮಾಡ್ಬೇಕಾಗತ್ತೆ. ಅಂದ್ರೆ ನನಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಬೇಕಾಗತ್ತೆ. ಈ ರೀತಿ ಸ್ಪಷ್ಟಪಡಿಸಿದರೆ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಅಂದ್ರೆ ಅಂಕವನ್ನ ಕಳೆಯುವುದಿಲ್ಲ. ನೀವು ಇದನ್ನ ಏನದು ನನಗೆ ಉತ್ತರ ಗೊತ್ತಿಲ್ಲ ಎಂಬುದನ್ನ ಹೇಳದೆ ಹೋದ್ರೆ ಅಥವಾ ತಪ್ಪು ಉತ್ತರ ಗುರುತಿಸಿದ್ರೆ ನಿಮ್ಗೆ ನೆಗೆಟಿವ್ ಮಾರ್ಕ್ಸ್ ಅನ್ನ ಕಳೀತಾರೆ. ಈ ಬಗ್ಗೆ ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸ್ಪಷ್ಟವಾಗಿ ತೀರ್ಮಾನ ಹೇಳಿದೆ. ಈ ರೀತಿ ನಿಮ್ಗೆ ಯಾವ ಪ್ರಶ್ನೆಗೆ ಉತ್ತರ ಗೊತ್ತಿಲ್ವೋ ಅವುಗಳಿಗೆ ನನಗೆ ಉತ್ತರ ಗೊತ್ತಿಲ್ಲ ಎಂಬ ಆಯ್ಕೆಯನ್ನ ಬಬಲ್ ಮಾಡಲು ಹೆಚ್ಚುವರಿಯಾಗಿ 5 ನಿಮಿಷ ಕಾಲಾವಕಾಶವನ್ನ ಕೆಇಎ ನೀಡುತ್ತೆ. ಸೊ ಹೀಗಾಗಿ ಪಾರದರ್ಶಕವಾಗಿ ನಡೆಯುವ ಈ ಕೆಇಎ ಪರೀಕ್ಷೆಯಲ್ಲಿ ನೀವು ನಿಖರವಾಗಿ ಉತ್ತರವನ್ನು ಗುರುತಿಸಬೇಕು. ತಪ್ಪು ಉತ್ತರ ಗುರುತಿಸಿದ್ರೆ ನೆಗೆಟಿವ್ ಮಾರ್ಕ್ಸ್ ಅಲ್ಲಿ ಅಂಕ ಕಳ್ಕೊತೀರಾ. ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂತಂದ್ರೆ ಉತ್ತರ ಗೊತ್ತಿಲ್ಲ ಎಂಬ ಆಯ್ಕೆಯನ್ನ ನೀವು ಬಬಲ್ ಮಾಡ್ಬೇಕಾಗತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈ ರೀತಿ ಒಂದು ಏನೋ ನೆಗೆಟಿವ್ ಮಾರ್ಕ್ಸ್ ಇದೆ ಎಂಬುದನ್ನ ಮನಸ್ಸಿನಲ್ಲಿ ಇಟ್ಕೊಂಡೇ ನೀವು ಈ ಪರೀಕ್ಷೆಗೆ ಸಿದ್ಧತೆ ನಡೆಸಿ. ಅಂದ್ರೆ ವಿಷಯವನ್ನ ಸಮಗ್ರವಾಗಿ ಅಧ್ಯಯನ ನಡೆಸಿದಾಗ ಈ ಅಬ್ಜೆಕ್ಟಿವ್ ಮಾದರಿಯ ಯಾವ ರೀತಿಯ ಪ್ರಶ್ನೆಗಾದ್ರೂ ನೀವು ಉತ್ತರವನ್ನ ಬರೆಯಕ್ಕೆ ಸಾಧ್ಯ. ಸ್ನೇಹಿತರೆ, ಲಿಖಿತ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದವರಿಗೆ ದೇಹದಾರ್ಢ್ಯತೆ ಪರೀಕ್ಷೆ ನಡೆಸಲಾಗುತ್ತದೆ. ಮೊದಲಿಗೆ ದೇಹದಾರ್ಢ್ಯತೆ ಪರೀಕ್ಷೆ ನಡೆಯುತ್ತೆ, ಆ ನಂತರ ಸಹಿಷ್ಣುತೆ ಪರೀಕ್ಷೆ ನಡೆಯುತ್ತೆ. ಈ ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಹೈಟು, ವೆಯ್ಟು ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ಇದರೊಳಗೆ ನಿಮ್ಗೆ ಅರ್ಜಿ ಸಲ್ಲಿಸುವಾಗ್ಲೇ ನಿಮ್ಗೆ ನಿಮ್ಮ ಹೈಟು ಇದನ್ನೆಲ್ಲ ನಿಮ್ಗೆ ಗೊತ್ತಿದ್ರೆ ಈ ಪರೀಕ್ಷೆಯಲ್ಲಿ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ನೀವು ಅರ್ಹತೆ ಪಡೀತೀರಿ.
ಇದ್ರೊಳಗೆ ಒಂದು ಸಣ್ಣ ಬದಲಾವಣೆಯನ್ನ ತಂದಿದ್ದಾರೆ. ಇದುವರೆಗೆ ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಎತ್ತರ 178 ಸೆಂಟಿಮೀಟರ್ ಇರ್ಬೇಕು ಅಂತ ಹೇಳ್ತಿದ್ರು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು, ಪುರುಷ ಅಭ್ಯರ್ಥಿಯು 170 ಸೆಂಟಿಮೀಟರ್ ಎತ್ತರವಿರಬೇಕು ಅಂತ ನಿಗದಿಪಡಿಸಿದ್ರು. ಈಗ ಇದನ್ನ ಕಡಿಮೆ ಮಾಡಲಾಗಿದೆ. 168 ಸೆಂಟಿಮೀಟರ್ ಎತ್ತರ ಇದ್ದವರು ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು ಅಂತ ಈ ಹೊಸ ರೂಲ್ಸ್ ನಲ್ಲಿ ಬದಲಾವಣೆಯನ್ನ ತಂದಿದ್ದಾರೆ ಸ್ನೇಹಿತರೆ. ಇದನ್ನ ದಯವಿಟ್ಟು ಗಮನಿಸಿ. 168 ಸೆಂಟಿಮೀಟರ್ ಎತ್ತರ ಇದ್ರೂ ಕೂಡ ನೀವು ಅರ್ಜಿ ಸಲ್ಲಿಸಬಹುದು. ಹೀಗಾಗಿ ನೀವು ಆ ಹೈಟ್ ಇದ್ರೆ ಇಲ್ಲಿ ಅದನ್ನ ಚೆಕ್ ಮಾಡ್ತಾರೆ ಅಷ್ಟೇ. ನಿಮ್ಗೆ ನೀವು ಅರ್ಜಿ ಸಲ್ಲಿಸುವಾಗಲೇ ಅಷ್ಟು ಹೈಟ್ ಇದೀನಿ, ನಾನು ಅದಕ್ಕೋಸ್ಕರ ಅರ್ಜಿ ಸಲ್ಲಿಸ್ತಿದ್ದೀನಿ ಅಂತ ಅನ್ಕೊಂಡ್ಬಿಟ್ರೆ ನಿಮ್ಗೆ ಇಲ್ಲಿ ಚೆಕ್ ಮಾಡ್ತಾರೆ. ಇದರ ಬಗ್ಗೆ, ಈ ದೇಹದಾರ್ಢ್ಯತೆ ಪರೀಕ್ಷೆಯ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿದ್ದಿಲ್ಲ. ಮಹಿಳಾ ಅಭ್ಯರ್ಥಿಗಳಾದ್ರೆ 158 ಸೆಂಟಿಮೀಟರ್ ಎತ್ತರವಿರಬೇಕು, ಕನಿಷ್ಠ 45 ಕೆಜಿ ತೂಕವಿರಬೇಕು. ಮಹಿಳಾ ಅಭ್ಯರ್ಥಿಗಳಾಗಿದ್ರೆ 158 ಸೆಂಟಿಮೀಟರ್ ಎತ್ತರವಿರಬೇಕು, ಕನಿಷ್ಠ 45 ಕೆಜಿ ತೂಕವಿರಬೇಕು. ಪುರುಷ ಅಭ್ಯರ್ಥಿಗಳಾದ್ರೆ 168 ಸೆಂಟಿಮೀಟರ್ ಎತ್ತರವಿರಬೇಕು, ಅವರ ಎದೆಯ ಸುತ್ತಳತೆ ಈ ಹಿಂದಿನಂತೆಯೇ 86 ಸೆಂಟಿಮೀಟರ್ ಇರಬೇಕು. ಅದು ಕನಿಷ್ಠ ವಿಸ್ತರಣೆ 5 ಸೆಂಟಿಮೀಟರ್ ಅಷ್ಟಾಗಿರ್ತದೆ, ಅಷ್ಟಿರ್ಬೇಕು. ಇದ್ರೊಳಗೆ ಯಾವ ಬದಲಾವಣೆಯನ್ನು ಮಾಡಿಲ್ಲ. ಎದೆಯ ಸುತ್ತಳತೆ ಈ ಹಿಂದಿನಂತೆ ಇದ್ದಾರೆ, ಇದರಲ್ಲಿ ಯಾವುದನ್ನೇ ಬದಲಾವಣೆ ಮಾಡಿಲ್ಲ. ಬುಡಕಟ್ಟು ಅಭ್ಯರ್ಥಿಗಳ ಏನು ಹೈಟು 155 ಸೆಂಟಿಮೀಟರ್ ಇದೆ. ಅವರ ಎದೆಯ ಸುತ್ತಳತೆಯಲ್ಲಿ ಕೂಡ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ, ಅವರಿಗೆ ಹಿಂದಿನಂತೆ ಅದು ಮುಂದುವರೆದಿದೆ. ನೀವು ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದರೆ ಮಾತ್ರ ನಿಮ್ಮನ್ನ ಸಹಿಷ್ಣುತೆ ಪರೀಕ್ಷೆಗೆ ಆಯ್ಕೆ ಮಾಡ್ತಾರೆ, ಕರೀತಾರೆ. ಸಹಿಷ್ಣುತೆ ಪರೀಕ್ಷೆಯಲ್ಲಿ ನೀವು ಬೇರೆ ಬೇರೆ ರೀತಿಯ ಸ್ಪರ್ಧೆಗಳನ್ನ ಎದುರಿಸಬೇಕಾಗತ್ತೆ. ನೋಡಿ ಸ್ನೇಹಿತರೆ, ದೇಹದಾರ್ಢ್ಯತೆ ಪರೀಕ್ಷೆಯನ್ನ ಪಾರದರ್ಶಕವಾಗಿ ನಡೆಸುವ ಉದ್ದೇಶದಿಂದ CCTV ಅಳವಡಿಸಿರುವ ಕ್ಯಾಮ್ರಾದ ಅಡಿಯಲ್ಲಿ ನಡೆಸಲಾಗುತ್ತದೆ. ಹೀಗಾಗಿ ನೀವು ಇಲ್ಲಿ ಏನು ನಾನು ಚೂರು ಹೈಟ್ ಕಮ್ಮಿ ಇದ್ದೀನಿ ಅಥವಾ ನನ್ನ ಇದು ಎದೆ ಸುತ್ತಳತೆ ಸ್ವಲ್ಪ ಕಮ್ಮಿ ಇದೆ, ನಾ ಅಲ್ಲೇನೋ ಅಡ್ಜಸ್ಟ್ ಮಾಡ್ಬೋದು ಅಂತ ನೀವು ಅರ್ಜಿ ಸಲ್ಲಿಸ್ಕೊಂಡು ಆಮೇಲೆ ಪರದಾಡಬೇಡಿ. ಮೊದಲೇ ನೀವು ದೇಹದಾರ್ಢ್ಯತೆಗೆ ಸಂಬಂಧಿಸಿದ ಹಾಗೆ ಏನ್ ನಿಗದಿಪಡಿಸಿದ್ದಾರೆ ಮಾನದಂಡಗಳು, ಅವುಗಳಿಗೆ ನೀವು ಅರ್ಹರಾಗಿದ್ರೆ ಮಾತ್ರ ಅರ್ಜಿ ಸಲ್ಲಿಸಿ. ಇಲ್ಲಾಂದ್ರೆ ನೀವು ಈ ಇಷ್ಟು ಏನೋ ಲಿಖಿತ ಪರೀಕ್ಷೆ ಬರೆಯೋದು, ಅರ್ಜಿ ಸಲ್ಲಿಸುವುದು, ಅರ್ಜಿ ಶುಲ್ಕ ಪಾವತಿಸುವುದು, ಇದೆಲ್ಲ ವೇಸ್ಟ್ ಆಗಿ ಹೋಗುತ್ತೆ, ನಿಮ್ಮ ಶ್ರಮ ವ್ಯರ್ಥ ಆಗಿ ಹೋಗುತ್ತೆ. ನೀವು ಈ ಅರ್ಹತೆಯನ್ನು ಹೊಂದಿದ್ದರೆ, ದೇಹದಾರ್ಢ್ಯತೆಯ ಅರ್ಹತೆ ಹೊಂದಿದ್ದರೆ, ಪೊಲೀಸ್ ಇಲಾಖೆ ಏನು ಬಯಸ್ತಾ ಇದೆ ಅಷ್ಟು ದೇಹದಾರ್ಢ್ಯತೆಯನ್ನು ಹೊಂದಿದ್ರೆ ಮಾತ್ರ ಅರ್ಜಿ ಸಲ್ಲಿಸಿ, ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಮುಂದಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಸಹಿಷ್ಣುತೆ ಪರೀಕ್ಷೆ. ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದವರಿಗೆ ಮಾತ್ರ ಇದನ್ನು ಚೆಕ್ ಮಾಡ್ತಾರೆ. ಬಹಳ ಕಟ್ಟುನಿಟ್ಟಾಗಿ ದೇಹದಾರ್ಢ್ಯತೆಯನ್ನು ಚೆಕ್ ಮಾಡ್ತಾರೆ. ಆ ಮಾನದಂಡಗಳು ಇದ್ರೆ ಮಾತ್ರ ಸಹಿಷ್ಣುತೆ ಪರೀಕ್ಷೆ ನಡೆಸಲಾಗುತ್ತದೆ. ಸಹಿಷ್ಣುತೆ ಪರೀಕ್ಷೆಯಲ್ಲಿ ಕೆಲ ಬದಲಾವಣೆಗಳನ್ನ ಈ ಹೊಸ ರೂಲ್ಸ್ ನಲ್ಲಿ ತಂದಿದ್ದಾರೆ ಸ್ನೇಹಿತರೆ. ನಿಮ್ಗೆ ಗೊತ್ತಿರ್ಬೋದು, ಸಹಿಷ್ಣುತೆ ಪರೀಕ್ಷೆಯಲ್ಲಿ ಮೊದಲಿಗೆ ಓಟ, ರನ್ನಿಂಗ್, ಪೊಲೀಸ್ ಏನು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಓಡೋದು. ಸೊ ಓಟವನ್ನು ನಿಗದಿಪಡಿಸಿದ್ರು. 2 ನಿಮಿಷದಲ್ಲಿ 10 ಕಿಲೋಮೀಟರ್ ಓಟ ಓಡ್ಬೇಕಾಗಿತ್ತು. ಈಗ ಇದರೊಳಗೊಂದು ಸಣ್ಣ ಬದಲಾವಣೆಯನ್ನು ಮಾಡಿದ್ದಾರೆ. 1600 ಮೀಟರ್ಗೆ ನಿಗದಿಪಡಿಸಿದ್ದಾರೆ. 2 ಕಿಲೋಮೀಟರ್ ಬದಲು 1600 ಮೀಟರ್ ಓಡಿದ್ರೆ ಸಾಕು ಅಂತ ನಿಗದಿಪಡಿಸಿದ್ದಾರೆ. ಇದಕ್ಕೆ ತಕ್ಕಂತೆ ಏನು ವೇಳೆಯನ್ನ ಸಮಯ ನಿಗದಿಯನ್ನ ಕೂಡ ಕಡಿಮೆ ಮಾಡಿದ್ದಾರೆ. ಈಗ 6 ನಿಮಿಷ 30 ಸೆಕೆಂಡ್ಗಳಲ್ಲಿ 1600 ಮೀಟರ್ ದೂರವನ್ನ ಅಭ್ಯರ್ಥಿಯು ಓಡಬೇಕಾಗಿರುತ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಅರ್ಹತಾ ವೇಳೆಯನ್ನ ಏನು ಕಡಿಮೆ ಮಾಡಿರುವುದನ್ನು ಗಮನಿಸಿ. 6 ನಿಮಿಷ 30 ಸೆಕೆಂಡ್ ಕೊಟ್ಟಿರ್ತಾರೆ. 1600 ಮೀಟರ್ ಅಂದ್ರೆ ನಿಮ್ಗೆ 2 ಕಿಲೋಮೀಟರ್ಗೆ 2000 ಮೀಟರ್ ಅನ್ಕೊಂಡ್ರೆ ಮೀಟರು. ಸೊ ಈಗ 1600 ಮೀಟರ್ ಇಳಿಸಿದ್ದಾರೆ, ಅಂದ್ರೆ 400 ಮೀಟರ್ ಕಡಿಮೆ ಮಾಡಿದ್ದಾರೆ. ಆದರೆ ಸಮಯವನ್ನ 3 ನಿಮಿಷ 30 ಸೆಕೆಂಡ್ ಕಡಿಮೆ ಮಾಡಿದ್ದಾರೆ. 400 ಮೀಟರ್ ಕಡಿಮೆ ಮಾಡಿ, ಓಟದ ದೂರವನ್ನು 400 ಮೀಟರ್ ಕಡಿಮೆ ಮಾಡಿ ಸಮಯವನ್ನ 3.5 ನಿಮಿಷ ಕಡಿಮೆ ಮಾಡಿದ್ದಾರೆ. 3 ನಿಮಿಷ 30 ಸೆಕೆಂಡ್ ಕಡಿಮೆ ಮಾಡಿದ್ದಾರೆ. ಹೀಗಾಗಿ ನೀವು ಈ ಹಿಂದಿನ ಮಾನದಂಡಕ್ಕಿಂತ ಸ್ವಲ್ಪ ವೇಗವಾಗಿ ಓಡುವುದನ್ನ ಅಭ್ಯಾಸ ಮಾಡಿಕೊಳ್ಬೇಕಾಗಿರುತ್ತದೆ. ಇದನ್ನು ದಯವಿಟ್ಟು ಗಮನಿಸಿ. ಜಾಸ್ತಿ ಫಾಸ್ಟ್ ಆಗಿ ಓಡೋದನ್ನ ನೀವು ಪ್ರಾಕ್ಟೀಸ್ ಮಾಡಿ, ಇವತ್ತಿನಿಂದಲೇ ಪ್ರಾಕ್ಟೀಸ್ ಮಾಡಿ. ಇನ್ನು ಸಹಿಷ್ಣುತೆ ಪರೀಕ್ಷೆಯಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಉದ್ದ ಜಿಗಿತ, ಹೈ ಜಂಪು, ಲಾಂಗ್ ಜಂಪು, ಗುಂಡು ಎಸೆತ ಎಲ್ಲ ಪರೀಕ್ಷೆಗಳನ್ನ ನಡೆಸಲಾಗುತ್ತದೆ. ಯಾವ ಬದಲಾವಣೆಯನ್ನ ಮಾಡಿಲ್ಲ. ಈ ಹಿಂದಿನಂತೆ ಈ ಪರೀಕ್ಷೆಗಳು ಉದ್ದ ಜಿಗಿತ ಪರೀಕ್ಷೆಯಲ್ಲಿ, ಎತ್ತರ ಜಿಗಿತ ಪರೀಕ್ಷೆಯಲ್ಲಿ, ಗುಂಡು ಎಸೆತದ ಪರೀಕ್ಷೆಯಲ್ಲಿ ಅದು ಈ ಹಿಂದಿನಂತೆಯೇ ನಡೆಯುತ್ತೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೂ ಈ ನೇಮಕ ಪ್ರಕ್ರಿಯೆಯಲ್ಲಿ ಕೆಲ ಬದಲಾವಣೆಗಳನ್ನ ತರಲಾಗಿದೆ. ಸ್ನೇಹಿತರೆ, ಅವರು 400 ಮೀಟರ್ ದೂರವನ್ನ 2 ನಿಮಿಷದಲ್ಲಿ ಓಡ್ಬೇಕಾಗಿತ್ತು. ಇನ್ನು ಮುಂದೆ ಅವರಿಗೆ 1 ನಿಮಿಷ 30 ಸೆಕೆಂಡ್ ಮಾತ್ರ ಕಾಲಾವಕಾಶ, ಅರ್ಹತಾ ವೇಳೆಯನ್ನ ನಿಗದಿಪಡಿಸಿರ್ತಾರೆ. ಅವರು ಅಷ್ಟೊತ್ತಿನೊಳಗೆ 400 ಮೀಟರ್ ಓಡ್ಬೇಕು. 1 ನಿಮಿಷ 30 ಸೆಕೆಂಡ್ಗಳಲ್ಲಿ ಅವರು 400 ಮೀಟರ್ ದೂರವನ್ನ ಓಡ್ಬೇಕಾಗಿರುತ್ತದೆ. ಈ ಎರಡು ಪರೀಕ್ಷೆಯಲ್ಲಿ ಅಂದ್ರೆ ದೇಹದಾರ್ಢ್ಯತೆ ಮತ್ತು ಸಹಿಷ್ಣುತೆ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದವರು, ಅಂದ್ರೆ ಲಿಖಿತ ಪರೀಕ್ಷೆ, ದೇಹದಾರ್ಢ್ಯತೆ ಪರೀಕ್ಷೆ, ಸಹಿಷ್ಣುತೆ ಪರೀಕ್ಷೆ, ಈ 3 ಹಂತಗಳನ್ನು ದಾಟಿ ಬಂದವರು ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆಯುತ್ತಾರೆ. ಈ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದವರಿಗೆ ವೈದ್ಯಕೀಯ ಪರೀಕ್ಷೆಯನ್ನ ಕೂಡ ನಡೆಸಲಾಗುತ್ತದೆ. ವೈದ್ಯಕೀಯ ಪರೀಕ್ಷೆಯಲ್ಲೂ ಅರ್ಹತೆ ಪಡೆದು ಅಂದ್ರೆ ಅವರು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆಯುತ್ತಾರೆ. ಈ ರೀತಿ ಅಂತಿಮವಾಗಿ ಅಭ್ಯರ್ಥಿಗಳನ್ನ ಈ ಹುದ್ದೆಗಳಿಗೆ ಆಯ್ಕೆ ಮಾಡಲಾಗುತ್ತದೆ. ಈ ಬಾರಿ ಒಂದು ಸಣ್ಣ ಬದಲಾವಣೆ ಏನ್ ಮಾಡಿದ್ದಾರೆ ಅಂತಂದ್ರೆ, ಹೊಸ ರೂಲ್ಸ್ ನ ಪ್ರಕಾರ ಅಂತಿಮ ಆಯ್ಕೆ ಪಟ್ಟಿಯ ಜೊತೆಗೆ ಅದ್ರ ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು 25%ರಷ್ಟು ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ. ಒಂದು ವೇಳೆ ಈ ಆಯ್ಕೆ ಪಟ್ಟಿಯಲ್ಲಿ, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಇರುವ ಅಭ್ಯರ್ಥಿಗಳು ಹುದ್ದೆಗೆ ರಿಪೋರ್ಟ್ ಮಾಡ್ಕೊಂಡಿಲ್ಲ, ಅವರು ಬಂದಿಲ್ಲ ಅಂದ್ರೆ ಆ ಸ್ಥಾನಕ್ಕೆ ಏನು ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿದ್ದವರನ್ನ ನೇಮಿಸಲಾಗುತ್ತದೆ. ಇದು ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಏನು ಅರ್ಹ ಪಟ್ಟಿಯಲ್ಲಿ ಹೆಸರು ಸ್ಥಾನ ಪಡೀತಾರೆ, ಅವರಿಗೆ ಉದ್ಯೋಗ ಸಿಕ್ಕೇ ಸಿಗುತ್ತೆ ಅಂತಿಲ್ಲ. ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಇದ್ದವರು ಯಾರಾದ್ರೂ ಈ ಹುದ್ದೆಗೆ ಬರ್ಲಿಲ್ಲ ಅಂತಂದ್ರೆ ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿದ್ದವರನ್ನ ಆ ಹುದ್ದೆಗೆ ನಿಯೋಜಿಸಲಾಗುತ್ತದೆ. ಇದು ಸ್ನೇಹಿತರೆ, ಈ ಹುದ್ದೆಯ ನೇಮಕ ಪ್ರಕ್ರಿಯೆಯ ಕೊನೆಯ ಮಹತ್ವದ ಬದಲಾವಣೆ ಎಂದರೆ ವೇತನ ಶ್ರೇಣಿ. ಹೌದು ಸ್ನೇಹಿತರೆ, ಇದೊಂದು ಶುಭ ಸುದ್ದಿ ಕೂಡ ಹೌದು. ಇದುವರೆಗೆ ಈ ಹಿಂದೆ ಪ್ರಕಟಗೊಂಡಿದ್ದ ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದ ಅಧಿಸೂಚನೆಗಳಲ್ಲಿ ನೀವು ನೋಡಿರ್ತೀರಾ, ವೇತನ ಶ್ರೇಣಿ 11,600ರಿಂದ 21,000 ರೂಪಾಯಿಗಳವರೆಗೆ ಇತ್ತು ಅಂತ ನೀವು ನೋಡಿರ್ತೀರಾ. ಆದರೆ ಇನ್ನು ಮುಂದೆ ಈ ಹೊಸ ರೂಲ್ಸ್ ನ ಹೊಸ ಕಾಯ್ದೆಯ ಪ್ರಕಾರ ಏನಾಗಿದೆ ಅಂತಂದ್ರೆ ವೇತನ ಶ್ರೇಣಿ 37,500 ರೂಪಾಯಿಗಳಿಂದ ಪ್ರಾರಂಭ ಆಗುತ್ತೆ. 37,500 ರೂಪಾಯಿಗಳಿಂದ ಪ್ರಾರಂಭವಾಗುತ್ತದೆ. 76,100 ರೂಪಾಯಿಗಳವರೆಗೆ ಇರ್ತದೆ. 76,100 ರೂಪಾಯಿ ವೇತನ ಶ್ರೇಣಿ 37,500 ರೂಪಾಯಿಗಳಿಂದ 76,000 ರು ಅಂದು ಇದರೊಳಗೆ ಪ್ರಕಟಿಸಲಾಗಿದೆ. ಹೀಗಾಗಿ ಈ ಹುದ್ದೆ ನನಗೆ ಸೂಕ್ತ ಎಂದು ನಿಮಗೆ ಅನಿಸಿದರೆ, ಈ ನೇಮಕಾತಿಗಾಗಿ ನೀವು ವೇಟ್ ಮಾಡ್ತಾ ಇದ್ರೆ, ಕಾಯುತ್ತಿದ್ರೆ ಈ ಕೂಡಲೇ ಸಿದ್ಧತೆ ಆರಂಭಿಸಿ. ಯಾವ ಯಾವ ಕ್ಷಣದಲ್ಲಾದರೂ ರಾಜ್ಯ ಪೊಲೀಸ್ ಇಲಾಖೆ ಈ ನೇಮಕಾತಿ ಪ್ರಕ್ರಿಯೆಯನ್ನ ಆರಂಭಿಸಬಹುದು. ಅದಕ್ಕೆ ಸಿದ್ಧರಾಗಿರಿ. ಈ ಒಳ್ಳೆ ವೇತನದ ಹುದ್ದೆಯನ್ನ ನೀವು ಪಡೆದುಕೊಳ್ಳಲೇಬೇಕು. ಅದಕ್ಕಾಗಿ ಇಂದಿನಿಂದಲೇ ಪ್ರಾಕ್ಟೀಸ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಸಹಿಷ್ಣುತೆ ಪರೀಕ್ಷೆಗೆ ಒಂದು ವಾರದ ಅಥವಾ ಒಂದು ತಿಂಗಳ ಸಿದ್ಧತೆ ಸಾಲದು. ಸತತವಾಗಿ ಓಡುವುದು, ಎತ್ತರ ಜಿಗಿತ, ಉದ್ದ ಜಿಗಿತ ಇವುಗಳನ್ನ ನೀವು ಸಾಕಷ್ಟು ಸಮಯ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ದಿನದ ಸ್ವಲ್ಪ ಅಲ್ಪ ಅವಧಿಯನ್ನ ಈ ರೀತಿಯ ಸಹಿಷ್ಣುತೆ ಪರೀಕ್ಷೆಯ ಸಿದ್ಧತೆಗಾಗಿ ಕೂಡ ಮೀಸಲಾಗಿಡಿ ಅಂತ ಹೇಳ್ತಾ ಇನ್ನೊಂದು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ. KSRP ಪಡೆಯಲ್ಲಿ ಪುರುಷ ವಿಶೇಷ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಒಟ್ಟು ಹುದ್ದೆಗಳು ಎಷ್ಟಿವೆ ಅಂತಂದ್ರೆ 6,274. ಇದು ಏನು ಮಂಜೂರಾದ ಒಟ್ಟು ಪರ್ಮನೆಂಟ್ ಹುದ್ದೆ 6,274. ಇನ್ನು ಮಹಿಳಾ ಕಾನ್ಸ್ಟೇಬಲ್ ಹುದ್ದೆಗಳ ಸಂಖ್ಯೆ 380 ಮಾತ್ರ. ಸೊ ಒಟ್ಟಾರೆ 6,500 ಹುದ್ದೆಗಳು ರಾಜ್ಯ KSRP ಪಡೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಇವೆ ಅಂತ ಅನ್ಕೊಳ್ಳೋಣ. ಈಗ ಎಷ್ಟು ಹುದ್ದೆಗಳಿಗೆ ನೇಮಕ ನಡೀತಾ ಇದೆ? 2032 ಹುದ್ದೆಗಳು. 6,500ದಲ್ಲಿ 2,000 ಹುದ್ದೆಗಳಿಗೆ ಈಗ ನೇಮಕ ನಡೀತಾ ಇದೆ. ಇದೊಂದು ಬಹಳ ದೊಡ್ಡ ಅವಕಾಶ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೇಮಕಾತಿ ಮುಂದೆ ಎಂದೂ ಕೂಡ ನಡೀಲಿಕ್ಕಿಲ್ಲ. ಹಾಗಾಗಿ ನೀವು ಈ ಅವಕಾಶವನ್ನ ಮಿಸ್ ಮಾಡಿಕೊಳ್ಳೇಬೇಡಿ. ಈ ನೇಮಕಾತಿಗೆ ಸಂಬಂಧಿಸಿದಂತೆ ನಿಖರವಾದ ಮಾಹಿತಿ, ಅಧ್ಯಯನಕ್ಕೆ ಬೇಕಾದ ಮಾರ್ಗದರ್ಶನವನ್ನ ನಮ್ಮ ನ್ಯೂಸ್ ಚಾನೆಲ್ ಅಲ್ಲಿ ನೀಡುತ್ತೇವೆ. ಹೀಗಾಗಿ ನಮ್ಮ ಚಾನೆಲ್ ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇನೆ. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.